ವೀಕ್ಷಕರೇ, ಇನ್ನು ಪಾಪಿ ಪಾಕಿಸ್ತಾನದ ವಿರುದ್ಧ ಗೆಲ್ಲುವ ತವಕದಲ್ಲಿ ದೇಶಕ್ಕಾಗಿ ವೀರ ಮರಣ ಹೊಂದಿದ ಯೂರ ವೀರ ಯೋಧರಾದ ಸೂರಜ್ ಸಿಂಗ್, ಸಚಿನ್ ಯಾದವ್, ಕಮಲ್ ಕಾಂಬೋಜ, ಅಮಿತ್ ಚೌಧರಿ, ಮುರಳಿ ನಾಯಕ್ ಇವರ ಆತ್ಮಕ್ಕೆ ಭಗವಂತ ಭಾರತಾಂಬೆ ಶಾಂತಿಯನ್ನ ನೀಡಲಿ. ಜೊತೆಗೆ ಅವರ ಕುಟುಂಬದವರ ದುಃಖಕ್ಕೂ ಕೂಡ ಅವರ ದುಃಖವನ್ನ ಭರಿಸುವಂತಹ ಶಕ್ತಿ ಭಗವಂತ ನೀಡಲಿ ಅನ್ನೋದು. ಯಾಕಂದ್ರೆ ನಮ್ಮ ದೇಶಕ್ಕಾಗಿ, ನಮ್ಮ ಭಾರತದಕ್ಕಾಗಿ ವೀರ ಮರಣವನ್ನ ಹೊಂದಿದ್ದಾರೆ. ಜೊತೆಗೆ ಇನ್ನು ಮುರಳಿ ನಾಯಕ್ ಅವರ ಕುಟುಂಬಕ್ಕೆ ಕಲ್ಯಾಣ್ ರವರು ಎಪ್ಪತ್ತೈದು ಲಕ್ಷ ರೂಪಾಯಿ ಹಣ ಹಾಗೂ ಐದು ಎಕರೆ ಜಮೀನನ್ನು ನೀಡಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಯೋಧರು ನಮ್ಮ ಹೆಮ್ಮೆ. ಈ ಪಾಪಿ ಪಾಕಿಸ್ತಾನವನ್ನ ಸದೆಬಡಿಲೇಬೇಕಾಗಿದೆ, ಅದನ್ನ ನಾಶ ಮಾಡಲೇಬೇಕು. ಹೀಗಾಗಿ ನಮ್ಮ ಭಾರತ ದೇಶದ ಸೈನಿಕರು ಸೊ ತಮ್ಮ ವೀರ ಯುದ್ಧದಲ್ಲಿ ಮರಣರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಜೊತೆಗೆ ಅವರ ಕುಟುಂಬಕ್ಕೆ ದುಃಖವನ್ನ ಭರಿಸುವಂತ ಶಕ್ತಿ ನಮ್ಮ ಭಾರತಾಂಬೆ ನೀಡಲಿ. Thank you.